ಕೆಆರ್ಪೇಟೆ ಹೈನುಗಾರಿಕೆ ಗ್ರಾಮೀಣ ಜನರ ಬದುಕಿಗೆ ಆಸರೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ರೈತರು ಕೃಷಿಯ ಜೊತೆಗೆ ಹೈನುಗಾರಿಕೆ ಮಾಡಿಕೊಂಡು ಸುಖಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಮನ್ಮುಲ್ ನಿರ್ದೇಶಕ ಡಾಲು ರವಿ ಅವರು ತಿಳಿಸಿದರು. ತಾಲೂಕಿನ ಅಕ್ಕಿ ಹೆಬ್ಬಾಳು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಅವರು ಮಾತನಾಡಿದರು. ಹೈನುಗಾರಿಕೆಯಲ್ಲಿ ತೊಡಗಿರುವ ರೈತರಿಗೆ ಒಕ್ಕು ಒಕ್ಕೂಟಗಳು ಸೂಕ್ತ ಬೆಲೆ ನೀಡಿ ಹಾಲು ಖರೀದಿ ಮಾಡುತ್ತಿವೆ. ರೈತರು ಒಕ್ಕೂಟಗಳ ಲಾಭ ಪಡೆದುಕೊಳ್ಳಬೇಕು. ಲವಣ ಮಿಶ್ರಣಗಳ ಬಳಕೆ, ಹೈನುಗಾರಿಕೆಯಿಂದಾಗುವ ಲಾಭಗಳ ವೈಜ್ಞಾನಿಕವಾಗಿ ಹೈನುಗಾರಿಕೆ ನಿರ್ವಹಣೆ ಕುರಿತು ಮಾಹಿತಿಯನ್ನ ನೀಡಿದರು. ಇದೇ ಸಮಯದಲ್ಲಿ ಸಂಘಕ್ಕೆ ಕಳೆದ ಸಾಲಿನಲ್ಲಿ ಅತ್ಯಧಿಕ ಹಾಲನ್ನು ಸರಬರಾಜು ಮಾಡಿದ ಹಾಲು ಉತ್ಪಾದಕರಿಗೆ ಸನ್ಮಾನಿಸಿ ಉಡುಗೊರೆ ನೀಡಿ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದಂತಹ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾರ್ಗ ವಿಸ್ತರಣಾಧಿಕಾರಿಯಾದಂಥ ಬಿ ಸಿಂಧು ಮಧು, ಸಂಘದ ಅಧ್ಯಕ್ಷ ಟಿಎನ್ ನಾಗರಾಜು, ಉಪಾಧ್ಯಕ್ಷ ಗುರುಮೂರ್ತಿ, ನಿರ್ದೇಶಕರಾದ ಚಂದ್ರಗೌಡ, ನಾಗರಾಜು, ಶಂಕರಗೌಡ, ವಸುಮತಿ ಮತ್ತು ರಾಜಮ್ಮ, ಶಿವಮ್ಮ, ಧನಂಜಯ್, ರಾಮಯ್ಯ, ಎಂಬಿ ಹರೀಶ್ ಕುಮಾರ್ ಮತ್ತು ಸಂಘದ ಕಾರ್ಯದರ್ಶಿ ಯೋಗೇಶ್ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಸಿಟ್ಟಿಂಗ್ ಮಿಸ್ ಇಷ್ಟೇ ಕಲ್ತಿದ್ದ ಬಡ್ಡಿದ. ಕೊನೆಗೆ ತಗೊಂಡೋಗ್ಬಿಟ್ಟು ಮಂಗಳೂರಿಗೆ ಹಾಕ್ಬಿಟ್ಟೆ ನಾನು. ಇಲ್ಲಿ ಅರ್ಧ ಬರ್ಧ ಇಂಗ್ಲೀಷು, ಅರ್ಧ ಬರ್ಧ ಕನ್ನಡ ಆಗೋಯ್ತು. ಇದ್ಯಾಕೋ ಸೆಟ್ ಹಾಕಿಲ್ಲ ಅಂತ ತಗೊಂಡಾಗ ಹಾಕ್ತೆ. ಇವತ್ತು ಬಿ ಓದ್ತಾನೆ, ಕಂಪ್ಲೀಟ್ ಇಂಗ್ಲೀಷ್ ಓದ್ತಾನೆ, ಇಂಗ್ಲೀಷ್ ಮಾತಾಡ್ತಾನೆ, ಎಲ್ಲ ತರ. ವಿಧಿ ಇಲ್ಲ, ಅರ್ಧ ಬರ್ಧ ಕಲ್ಸ್ಬಿಟ್ಟು ಬಿಟ್ಬಿಟ್ರೆ ಹತ್ತ ಹತ್ರ ಆಗೋಯ್ತವೆ. ಇನ್ನು ಅಂದೇ ಪರಿಸ್ಥಿತಿ, ಇಂಗ್ಲೀಷ್ ಬರ್ತದೆ, ಮಾತಾಡೋಕೆ ನಾಚಿಕಾಯ್ತದೆ ಸ್ಟ್ಯಾಂಡರ್ಡ್ ಆಗೋರು ಮಾತಾಡೋರ್ ಮುಂದೆ. ನಾವು ಕಾರ ಕೂತ್ಕೊಂಡಾಗ್ಲೂ ಅಷ್ಟೇ, ಡ್ರೈವಿಂಗ್ ಮಾಡಕ್ ಕೂತ್ಕೊಂಡಾಗ ನಮ್ಕಿಂತ ಚೆನ್ನಾಗಿ ಓಡ್ಸೋಕ್ ಕೂತಿದ್ದಾಗ ಗಾಬರಿ ಆಗ್ತೀವಿ. ಒಬ್ಬ ಬೈಕ್ ಓಡಿಸೋರ್ಗೆ ನಿಮ್ಗೆಲ್ಲ ಅನುಭವ ಆಗಿರ್ತದೆ, ಸತ್ಯ ಅಲ್ವಾ ಅದು? ಹಿಂದ್ಗಡೆ ಏನೋ ಅನ್ಕೊಂಡ್ಬಿಡ್ತಾರೆ, ಗಾಬರಿ. ಅದು ಮನುಷ್ಯನ ನ್ಯಾಚುರಲ್ ಗುಣ ಅದು. ಅದು ಬಿಡ್ಬೇಕು, ಒಳಗಿಂದ ಮಾತಾಡಬೇಕು. ಆ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ ಅನ್ನೋದು ಫಸ್ಟ್ ತಲೆಯಿಂದ ತೆಗೀರಿ. ಎಲಿಜಿಬಲ್ ಟೀಚರ್ಸ್ ಇರೋದೇ ಗೌರ್ಮೆಂಟ್ ಅಲ್ಲಿ, ಬಟ್ ಅವ್ರು ಕೂತ್ಕೊಂಡು ಪಾಠ ಮಾಡ್ತಾ ಇಲ್ಲ ಅಷ್ಟೇ. ಅದು ಮಾಡಿಸ್ಬೇಕು ನಾವೀಗ. ಕರೆಕ್ಟ್ ಆಗಿ ಬಂದು ಟೈಮ್ ಟೈಮ್ ನಿಂತ್ಕೊಂಡು ಅವ್ರಿಗೆ ಅವ್ರಿಗೆ C R C, B R C ಅವೇನೇನೋ ಮಾಡ್ಕೊಂಡು ಕಾಯ್ತಾವ್ರೆ ಹೊರತು ಕೂತ್ಕೊಂಡು ಪಾಠ ಮಾಡ್ತಿದಾರ ಅಂತ ಕಾಯ್ತಾ ಇಲ್ಲ. ಒಳಗಡೆ ಸಿ ಸಿ ಕ್ಯಾಮ್ರಾ.